Justice for Ananya. ಒಬ್ಬರು ಬಂದು ಸುಜಾತಾರ ಅಕ್ಕನ ಗಂಡ ಅಂತ ಹೇಳ್ಕೊಂಡು ಏನೇನೋ ಹೇಳೋದನ್ನ ನಂಬೋದು ಹೇಗೆ? ಹಾಗಾದ್ರೆ Sujatha Bhat ಸುಜಾತಾ ಉಪಾಧ್ಯಾಯಿಂದ Sujatha Bhat ಆಗಿದ್ದು ಯಾವಾಗ? ಅವರ ಗಂಡ ದಿವಂಗತ ಅನಿಲ್ ಭಟ್, ಸುಜಾತಾ ಅವರು ಕೋಲ್ಕತ್ತಾದಲ್ಲಿ ಸಿಬಿಐ ಕಚೇರಿಯಲ್ಲಿ ಸ್ಟೆನೋಗ್ರಫರ್ ಇತ್ಯಾದಿ ಇತ್ಯಾದಿಗಳು. ದಾಖಲೆ ಕೇಳಿದ್ರೆ ಯಾವುದಕ್ಕೂ ದಾಖಲೆ ಇಲ್ಲ. ಎರಡ್ ಸಾವಿರದ ಮೂರರಲ್ಲಿ ಮಗಳು ಧರ್ಮಸ್ಥಳದಲ್ಲಿ ನಾಪತ್ತೆಯಾದ್ಲು, ಆಗ ನಾನು ಕೋಲ್ಕತ್ತಾದಲ್ಲಿದ್ದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು ಸುಜಾತ. ಎರಡ್ ಸಾವಿರದ ಐದರಲ್ಲಿ we are S ತಗೊಂಡು ಬೆಂಗಳೂರಿಗೆ ಬಂದೆ ಅಂತ ಒಂದು ಇಂಟರ್ವ್ಯೂನಲ್ಲಿ ಆಕೆ ಹೇಳಿದ್ರು. ಅದರ ಮಧ್ಯೆ ನಮ್ಮ ಶಿವಮೊಗ್ಗ ರಿಪೋರ್ಟರ್ ರಾಜೇಶ್ ಕಾಮತ್ ಈಕೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದ ಎರಡ್ ಸಾವಿರದ ಐದರ ತನಕ ರಿಪ್ಪನ್ಪೇಟೆಯಲ್ಲಿ ಇದ್ದಿದ್ದಕ್ಕೆ ದಾಖಲೆ ಕೊಟ್ಟಿದ್ರು. ಆ ದಾಖಲೆ ಏನು ಅಂತ ಹೇಳಿದ್ರೆ, ಇವರ ಶ್ವಾನ ಪ್ರೀತಿಗೆ ಮೆಚ್ಚಿ ಎರಡು ಪತ್ರಿಕೆಗಳು ವಿಶೇಷ ಆರ್ಟಿಕಲ್ ಅನ್ನ ಪ್ರೆಸೆಂಟ್ ಮಾಡಿದ್ವು. ಅವರನ್ನ ಇಂಟರ್ವ್ಯೂ ಮಾಡಿ ಎರಡು ಇಂಟರ್ವ್ಯೂಗಳು ಎರಡ್ ಸಾವಿರದ ಇಪ್ ಎರಡ್ ಸಾವಿರದ ಮೂರರಲ್ಲಿ, ಯಾವ ಎರಡ್ ಸಾವಿರದ ಮೂರರಲ್ಲಿ ಮಗಳು ಕಾಣೆಯಾಗಿ ನಾನು ಜೀವನದಲ್ಲಿ ನರಕ ಅನುಭವಿಸ್ಬಿಟ್ಟೆ ಅಂತ Sujatha Bhat ಹೇಳಿದ್ರಲ್ಲ, ಅದೇ ಎರಡ್ ಸಾವಿರದ ಮೂರರಲ್ಲಿ ಪ್ರಭಾಕರ ಬಾಳಿಗ ಅವರ ಜೊತೆಗೆ ಜೀವನ ನಡೆಸ್ತಾ ಇದ್ದ Sujatha Bhat ಜೀವನ ಆರಾಮಾಗಿ ಶ್ವಾನಗಳ ಜೊತೆ, ಶ್ವಾನ ಪ್ರೀತಿಯ ಜೊತೆ ಯಾವ ರೀತಿ ಕಳೀತಾ ಇದ್ರು ಅನ್ನೋದನ್ನ ಎರಡು ಪತ್ರಿಕೆಗಳು ಪ್ರಕಟ ಮಾಡಿದ್ವು. ಕಮಲವಾಣಿಯ ಪೋಸ್ಟರ್ ನೀವು ನೋಡ್ತಾ ಇದ್ದೀರಾ. ಕಮಲವಾಣಿಯ ಆಗಿನ ಈ ವರದಿ ಮಾಡಿದ ಸಂಪಾದಕರು ಕೂಡ Asianet Suvarna News ಜೊತೆ ಮಾತಾಡಿದ್ರು. ಕೇವಲ ಕಮಲವಾಣಿ ಮಾತ್ರ ಅಲ್ಲ, ಸುಧಾ ಮ್ಯಾಗಝೀನ್ಗಳಲ್ಲಿ ಕೂಡ ಪ್ರಕಟ ಆಗಿತ್ತು. ಒಂದು ಕಮಲವಾಣಿ, ಮತ್ತೊಂದು ಸುಧಾ ಮ್ಯಾಗಝೀನ್, ಎರಡಲ್ಲೂ ಕೂಡ ಆರ್ಟಿಕಲ್ಗಳು ಪ್ರಕಟ ಆಗಿದ್ವು. ಸುಜಾತ ಅವರ ಶ್ವಾನ ಪ್ರೇಮದ ಬಗ್ಗೆ ಲೇಖನಗಳಿದ್ವು. ಮಕ್ಕಳಿಲ್ಲ ನಮಗೆ, ಮಕ್ಕಳಿಲ್ಲದೆ ಇರೋದ್ರಿಂದ ನಾವು ನಾಯಿಗಳನ್ನೇ ನಮ್ಮ ಮಕ್ಕಳಂತೆ ಪ್ರೀತಿಸ್ತೀವಿ ಅಂತ ಮಾತಾಡಿದ್ರು. ಕಮಲವಾಣಿ ಮತ್ತು ಸುಧಾ ಮ್ಯಾಗಝೀನ್ಗಳಲ್ಲಿ ಪ್ರಕಟವಾಗಿದ್ದ ಆರ್ಟಿಕಲ್ನ ಮತ್ ಕಾಪೀಸ್ ಅನ್ನ ನಾವು ಮತ್ತೆ ಮತ್ತೆ ತೋರಿಸ್ತಾ ಇದ್ದೀವಿ. ಅಂಡ್ ಆ ಕಾಪಿ ಡೇಟ್ ಎರಡ್ ಸಾವಿರದ ಮೂರು. ಆವತ್ತು ಆ ವರದಿ ಮಾಡಿದ್ದ ಕಮಲವಾಣಿಯ ಸಂಪಾದಕರು ಕೂಡ ಅದನ್ನ ದೃಢೀಕರಿಸಿದ್ದಾರೆ, ಹೌದು ಅಂತ. ಸುಜಾತ ಅವರ ಶ್ವಾನ ಪ್ರೇಮದ ಬಗೆಗೆ ಲೇಖನಗಳಿವು. ಇವುಗಳಲ್ಲಿ ಗಂಡನ ಹೆಸರು ಪ್ರಭಾಕರ್ ಬಾಳಿಗ ಅಂತ ಇದೆ. ಇಬ್ಬರ ಸಂದರ್ಶನದಲ್ಲಿ ತಮಗೆ ಮಕ್ಕಳಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ Ananya Bhat ಎಲ್ಲಿಂದ ಬಂದಳು?
ಜಟಿಲವಾಗ್ತಾ ಹೋಯ್ತು ಮಿಸ್ಸಿಂಗ್ ಮಿಸ್ಟ್ರಿ. ಅನನ್ಯಾ ಭಟ್ ಹುಟ್ಟಿದ್ದಕ್ಕೆ ದಾಖಲೆ ಇಲ್ಲ, ಧರ್ಮಸ್ಥಳಕ್ಕೆ ಹೋಗಿದ್ದು ಕೊಲೆಯಾಗಿದ್ದಕ್ಕೆ ದಾಖಲೆ ಇಲ್ಲ. ಹೆತ್ತ ತಾಯಿಯ ಕರುಳಿನ ಕೂಗಿನ ಬಗ್ಗೆ ಲೇವಡಿಗಳು ಶುರುವಾದವು. ಮಗಳ ಫೋಟೋ ತೋರಿಸು, ಫೋಟೋ ತೋರಿಸು ಅಂತ ಸವಾಲು ಹಾಕಿದ್ರು. ಅಂತೂ ಇಂತೂ ಫೋಟೋ ತೋರಿಸಿದ್ರು ಸುಜಾತ.
ಅಲ್ಲಿಯವರೆಗೂ ಕೂಡ ಸುಜಾತಾ ಭಟ್ ಎಲ್ಲಿ ಹೋದ್ರು, ದೂರು ಕೊಟ್ಟ ನಂತರ ಎಲ್ಲಿ ಹೋದ್ರು ಅಂತ ಇರಲಿಲ್ಲ. Asianet Suvarna News ವರದಿಯನ್ನ ಮಾಡಿದ ನಂತರ ಸುಜಾತಾ ಭಟ್ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸಿಕೊಳ್ತಾರೆ. ಅದರ ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಮಗಳ ಫೋಟೋವನ್ನ ತೋರಿಸ್ತಾರೆ. ಇಲ್ಲಿ ನೋಡಿ ಮಗಳ ಫೋಟೋ. ನಾನು ಫೋಟೋ ತೋರಿಸಿದ್ರೆ ನನ್ನ ಮಗಳನ್ನ ತಂದು ಕೊಡ್ತೀರಾ? ಆದ್ರೂ ಕೂಡ ನಾನು ನನ್ನ ಮಗಳ ಫೋಟೋವನ್ನ ತೋರಿಸ್ತೀನಿ ಅಂತ ಹೇಳಿ ಈ ಫೋಟೋವನ್ನ ತೋರಿಸಿದ್ರು ಸೋಷಿಯಲ್ ಮೀಡಿಯಾ ಲೈವ್ ಬಂದು. ಆ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಿ. Asianet Suvarna News Ananya Bhat ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸುಜಾತಾ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಡಿದಂಥ ಎರಡು ವರದಿಗಳ ನಂತರ, ಎರಡು ಎಪಿಸೋಡ್ಗಳ ನಂತರ ಈ ಒಂದು ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ರು, ಲೈವ್ ಬಂದ್ರು ಬಿಟ್ರು. ತಮ್ಮ ವಕೀಲರ ಜೊತೆಗೆ ಮಾತನಾಡ್ತಾ, ನಾನು ಫೋಟೋವನ್ನ ತೋರಿಸಿದ್ರೆ ನನ್ನ ಮಗಳು ಬರ್ತಾಳ, ಹಾಗಿದ್ರೂ ಕೂಡ ನನ್ನ ಮಗಳ ಫೋಟೋವನ್ನ ತೋರಿಸ್ತೀನಿ ನೋಡಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿದ್ರು. ಆ ಫೋಟೋವನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ.
ತಮ್ಮ ವಕೀಲ ಎನ್ ಮಂಜುನಾಥ್ ಕೇಳಿದ ಪ್ರಶ್ನೆಗೆ ಕರುಳು ಚುರ್ರನ್ನುವಂತಹ ಮರುಪ್ರಶ್ನೆ ಹಾಕಿದ್ರು ಸುಜಾತಾ ಭಟ್. ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಕೂಡ ತೋರಿಸಿದ್ರು. ಆ ವಿಡಿಯೋ ಬಹಳ ವೈರಲ್ ಆಗಿತ್ತು, ನೀವು ಕೂಡ ಅದನ್ನ ನೋಡಿರಬಹುದು. ಇನ್ನೊಂದು ಸಲ ನಮ್ಮ ಸ್ಕ್ರೀನ್ನಲ್ಲಿ ಬರ್ತಾ ಇದೆ, ನೋಡ್ಬಿಡಿ. ಅಯ್ಯೋ, ತಾಯಿ ಫೋಟೋ ಇಟ್ಕೊಂಡಿದ್ದಾರೆ, ಫೋಟೋ ಇಟ್ಕೊಂಡಿದ್ದಾರೆ, ಅದನ್ನ ತೋರಿಸ್ತಾ ಇದ್ದಾರೆ, ನೋಡಿ ಇದೆ ಅನನ್ಯಾ ಭಟ್ ಅಂತ. ಪೊಲೀಸರು ಕೇಳಿದಾಗ ಒಂದು ಫೋಟೋನು ಇಲ್ಲ ಅಂತ ಇದೇ ಸುಜಾತಾ ಭಟ್ ಹೇಳಿದ್ರು. ಹಾಗಾದ್ರೆ ಲಾಯರ್ ಜೊತೆ ಕೂತ್ಕೊಂಡು ಏನ್ ಮಾತಾಡಿದ್ರು, ಅವರ ಪ್ರಶ್ನೆ ಹೇಗಿತ್ತು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.